ನವರಾತ್ರಿಯ ನಾಲ್ಕನೆಯ ದಿನ ಕೂಷ್ಮಾಂಡಾದೇವಿ. ದೇವಿ ನವರಾತ್ರಿಯ ನಾಲ್ಕನೆಯ ದಿನ ದುರ್ಗಾದೇವಿಯು ಕೂಷ್ಮಾಂಡ ದೇವಿಯ ರೂಪದಲ್ಲಿ ಬರುವಂಥದ್ದು. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ನವದುರ್ಗೆಯರಲ್ಲಿ ಪ್ರಧಾನವಾದ ನಾಲ್ಕನೇ ದಿನದ ರೂಪ ಕೂಷ್ಮಾಂಡ ದೇವಿಯು ತನ್ನ ದೈವಿಕ ನಗುವಿನಿಂದಲೇ ಜಗತ್ತಿನ ಸೃಷ್ಟಿಗೆ ಪಾತ್ರಳಾಗಿದ್ದೇ ಈ ಮಹಾದೇವಿ. ದುರ್ಗೆಯ ನಾಲ್ಕನೆಯ ಅಂಶ ಕೂಷ್ಮಾಂಡ. ಕೂಷ್ಮಾಂಡ ಅಂದರೆ ಕೂ ಅಂದರೆ ಸ್ವಲ್ಪ, ಉಷ್ಮ ಅಂದರೆ ಉಷ್ಣತೆ ಅಥವಾ ಶಕ್ತಿ, ಅಂಡ ಅಂದರೆ ಕಾಸ್ಮಿಕ್ ಅಂದರೆ ಬ್ರಹ್ಮಾಂಡ. ಅಂದರೆ ತಾಯಿ ತನ್ನ ಆ ಶಕ್ತಿಯಿಂದ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ್ದನ್ನೇ ನಾವು ಕೂಷ್ಮಾಂಡ ಅಂತ ಕರಿತಕ್ಕಂಥದ್ದು. ಈ ಕೂಷ್ಮಾಂಡ ದೇವಿಯನ್ನು ನಾವು ಪ್ರಾರ್ಥನೆ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ ನಮ್ಮ ಆರೋಗ್ಯ ಸುಧಾರಿಸುತ್ತೆ, ಸಂಪತ್ತು, ಶಕ್ತಿಯನ್ನು ನೀಡ್ತಾಳೆ. ಕೂಷ್ಮಾಂಡ ದೇವಿಯು 8 ಕೈಗಳನ್ನು ಹೊಂದಿದ್ದಾಳೆ. ಆದ್ದರಿಂದ ಆಕೆಯನ್ನು ಅಷ್ಟಭುಜಾದೇವಿ ಅಂತ ಕರೆಯುತ್ತಾರೆ. ಸಿದ್ಧಿಗಳನ್ನು, ನಿಧಿಗಳನ್ನು ದಯಪಾಲಿಸುವ ಎಲ್ಲ ಶಕ್ತಿ ಅವಳ ಜಪಮಾಲೆಯಲ್ಲಿದೆ. ಹಾಗಾಗಿ ಈ ಬ್ರಹ್ಮಾಂಡ ಅಂತ ಕರೆಯುವಂಥ ಇಡೀ ವಿಶ್ವವನ್ನು ಅವಳು ತನ್ನ ನಗುವಿನ ಸ್ವಲ್ಪ ಮಿನುಗುವಿಕೆಯಲ್ಲೇ ಸೃಷ್ಟಿಸಿದಳು. ಅದಕ್ಕೆ ಕೂಷ್ಮಾಂಡಾದೇವಿ ಎಂದು ಕರಿತಕ್ಕಂಥ ಪ್ರತೀತಿ. ಇದು ನಡೆದಿದ್ದು ಹೀಗೆ: ಬ್ರಹ್ಮಾಂಡ ಕತ್ತಲೆಯಿಂದ ತುಂಬಿದೆ, ಶೂನ್ಯಕ್ಕಿಂತ ಹೆಚ್ಚಿಲ್ಲದಂಥ ಸಮಯ, ಪ್ರಪಂಚದ ಯಾವುದೇ ಸೂಚನೆಗಳೂ ಇಲ್ಲ. ಆದರೆ ಯಾವಾಗಲೂ ಅಸ್ತಿತ್ವದಲ್ಲಿರ್ತಕ್ಕಂಥ ದೈವಿಕ ಬೆಳಕಿನ ಕಿರಣ ಎಲ್ಲೆಡೆ ಹರಡುತ್ತೆ. ಆ ದೈವಿಕ ಕಿರಣ ಶೂನ್ಯದ ಮೂಲೆ ಮೂಲೆಗಳನ್ನು ಬೆಳಗಿಸುತ್ತೆ, ಬ್ರಹ್ಮಾಂಡದ ಮೂಲೆ ಮೂಲೆಗೂ ತಲುಪುತ್ತೆ.
ಈ ಬೆಳಕಿನ ಸಮುದ್ರ ನಿರಾಕಾರವಾಗಿತ್ತು. ಇದ್ದಕ್ಕಿದ್ದ ಹಾಗೆ ಅದು ಒಂದು ನಿರ್ದಿಷ್ಟ ಗಾತ್ರವನ್ನು ಪ್ರಾರಂಭ ಮಾಡ್ತು. ಅಂತಿಮವಾಗಿ ಒಂದು ದೈವಿಕ ಮಹಿಳೆಯಂತೆ ಕಾಣಿಸ್ತು. ಅವಳೇ ದುರ್ಗೆಯ ಮತ್ತೊಂದು ರೂಪ ಕೂಷ್ಮಾಂಡಾದೇವಿ. ಈ ದೇವಿ ಬೇರೆ ಯಾರೂ ಅಲ್ಲ, ಜಗನ್ಮಾತೆ ದುರ್ಗಾದೇವಿಯೇ. ಈ ತಾಯಿ ಕೂಷ್ಮಾಂಡ ಕೇವಲ ತನ್ನ ಮೌನ ಮುಗುಳ್ನಗೆಯಿಂದ ಬ್ರಹ್ಮಾಂಡದ ಜನನವನ್ನು ಮಾಡಿದ್ಲು. ಅದಕ್ಕೆ ಕೂಷ್ಮಾಂಡಾದೇವಿ ಅತ್ಯಂತ ಮನೋಜ್ಞಳು. ಅವಳ ಮೌನದ ನಗು ಬ್ರಹ್ಮಾಂಡದ ಕತ್ತಲೆಯನ್ನು ಸಂಪೂರ್ಣವಾಗಿ ದೂರ ಮಾಡ್ತು. ಹೀಗೆ ಬ್ರಹ್ಮಾಂಡದ ಹೊಸ ಸೃಷ್ಟಿಯನ್ನು ರೂಪಿಸ್ತು. ತನ್ಮೂಲಕ ಆ ದುರ್ಗೆಯ ನಗುವೇ ಇಡೀ ವಿಶ್ವಕ್ಕೆ ಬೆಳಕು ಮತ್ತು ಜೀವನವನ್ನು ನೀಡ್ತು. ಭೂಮಿಗಳು, ಗ್ರಹಗಳು, ಸೂರ್ಯ, ನಕ್ಷತ್ರಗಳು, ಗ್ಯಾಲಕ್ಸಿಗಳು ಎಲ್ಲವನ್ನೂ ಅಸ್ತಿತ್ವಕ್ಕೆ ತಂದದ್ದು ದುರ್ಗಾಮಾತೆಯ ಮೌನದ ಆ ಒಂದು ನಗು. ಆದರೆ ಜೀವ ಉಳಿಸಿಕೊಳ್ಳಬೇಕಾದ್ರೆ ಜಗತ್ತಿಗೆ ಸೂರ್ಯನ ಅಗತ್ಯವಿದೆ. ಆದ್ದರಿಂದ ತನ್ನ ಮುಗುಳ್ನಗೆಯಿಂದ ಸೃಷ್ಟಿಸಿದ ಈ ಬ್ರಹ್ಮಾಂಡದಲ್ಲಿ ದುರ್ಗಾದೇವಿ ಕೂಷ್ಮಾಂಡೆಯಾಗಿ ಸೂರ್ಯನ ನಡುವೆ ತನ್ನನ್ನು ಕೇಂದ್ರೀಕರಿಸ್ಕೊಳ್ತಾಳೆ. ಕೂಷ್ಮಾಂಡ ದೇವಿ ಜೀವನಕ್ಕೆ ಬೇಕಾದಂಥ ಅಗತ್ಯವಾದಂಥ ಶಕ್ತಿಯನ್ನು ಬೆಳಕಿನ ಕಿರಣಗಳ ಮೂಲಕ ನಮ್ಮೆಲ್ಲರಿಗೂ ನೀಡ್ತಾ ಇದ್ದಾಳೆ. ಸೂರ್ಯ ಜಗತ್ತಿಗೆ ಜೀವ ನೀಡ್ತಾನೆ, ಆದರೆ ಕೂಷ್ಮಾಂಡ ದೇವಿ ಸೂರ್ಯನಿಗೆ ಶಕ್ತಿಯಾಗಿದ್ದಾಳೆ. ಅವಳು ಸೂರ್ಯದೇವರ ಮಧ್ಯದಲ್ಲಿ ವಾಸಿಸ್ತಾ ಎಲ್ಲ ಶಕ್ತಿಯ ಮೂಲವಾಗಿದ್ದಾಳೆ. ಈ ಕೂಷ್ಮಾಂಡ ದೇವಿಯ ಪ್ರಭಾವದಿಂದಲೇ ಬ್ರಹ್ಮಾಂಡದಲ್ಲಿ ಸಮತೋಲನ ಸೃಷ್ಟಿಸೋದಕ್ಕೆ ಸಾಧ್ಯವಾಗಿರ್ತಕ್ಕಂಥದ್ದು. ಈ ಸೂರ್ಯನ ಕಿರಣಗಳು ಎಲ್ಲ ಜೀವಿಗಳಿಗೆ ಜೀವವನ್ನು ಒದಗಿಸ್ತಾ ಇದೆ. ಆದರೆ ಆ ಕಿರಣಗಳಿಗೆ ಆ ಜೀವವನ್ನು, ಶಕ್ತಿಯನ್ನು, ಸೂರ್ಯನಿಗೆ ಶಕ್ತಿಯನ್ನು ನೀಡುವಂಥದ್ದೇ ಈಕೆ ಆದಿಪರಾಶಕ್ತಿ ಕೂಷ್ಮಾಂಡ ದೇವಿ. ಈ ದೇವಿಯೇ ಸೂರ್ಯನ ಶಕ್ತಿಯ ಮೂಲ. ಅವಳಿಲ್ಲದೆ ಸೂರ್ಯನ ಶಕ್ತಿ, ಬೆಳಕು ಮಸ್ಕಾಗಿ ಹೋಗುತ್ತೆ, ಶಕ್ತಿಹೀನವಾಗುತ್ತೆ. ಭಗವಂತನಾದ ನಮ್ಮ ಪ್ರತ್ಯಕ್ಷ ದೈವ ಸೂರ್ಯ. ನಾವು ನೋಡಬಹುದಾದಂಥ ದೈವ ಸೂರ್ಯ.
ಈ ಸೃಷ್ಟಿಯಲ್ಲಿ ಇನ್ನೂ ಜೀವ ಉಳಿದಿದೆ ಅಂದರೆ ಅದಕ್ಕೆ ಕಾರಣವೇ ಸೂರ್ಯ. ಇಂತಹ ಭಗವಂತನಾದ ಸೂರ್ಯನ ಸೃಷ್ಟಿಗೆ ಜೀವ ಕೊಟ್ಟಿದ್ದೇ ಕೂಷ್ಮಾಂಡ ದೇವಿ. ಅವಳ ಶಕ್ತಿಯೇ ಸೂರ್ಯನನ್ನು ಪ್ರಜ್ವಲಿಸುವಂತೆ ಮಾಡಿದ್ದು. ಮಹಾಶಕ್ತಿ ಕೂಷ್ಮಾಂಡ ರೂಪದಲ್ಲಿ ಕಾಣಿಸಿಕೊಂಡಾಗ ಅವಳ ಆ ನಗು ಬಹಳ ವಿಶೇಷವಾಗಿತ್ತು. ಆ ಪ್ರಬಲ ಶಕ್ತಿಯಿಂದ ಬೆಳಕು ಸೃಷ್ಟಿಯಾಯಿತು. ದೇವರುಗಳು, ಎಲ್ಲ ಜೀವಿಗಳು ಆ ಕೂಷ್ಮಾಂಡ ದೇವಿಗೆ ನಮಿಸಿದರು. ಬ್ರಹ್ಮಾಂಡ ಅಸ್ತಿತ್ವದಲ್ಲಿಲ್ಲದ ಕತ್ತಲೆಯೇ ತುಂಬಿರುವಾಗ ಈ ದುರ್ಗಾದೇವಿ ಕೂಷ್ಮಾಂಡ ದೇವಿಯಾಗಿ ಬ್ರಹ್ಮಾಂಡಕ್ಕೆ ಬೆಳಕನ್ನು ತಂದಿತು. ಅತ್ಯಂತ ಮನೋಜ್ಞವಾದ ದೇವಿ ಈಕೆ. ಸದಾ ಮಂದಸ್ಮಿತೆಯಾಗಿರುವಂಥ ದುರ್ಗಾದೇವಿಯ ಈ ನಾಲ್ಕನೆಯ ಅವತಾರ ಕೂಷ್ಮಾಂಡ. ಈಕೆಯ ಆರಾಧನೆಯಿಂದ, ಸ್ಮರಣೆಯಿಂದ, ಪ್ರಾರ್ಥನೆಯಿಂದ ಮನಸ್ಸಿನ ಕ್ಲೇಶಗಳೆಲ್ಲ ಕಳೆದು ಜ್ಞಾನದ ಬೆಳಕು ಮೂಡುತ್ತೆ. ಜ್ಞಾನದ ಹೊನಲು ಸಂತಸಕ್ಕೆ ಕಾರಣವಾಗುತ್ತೆ. ಹಾಗಾಗಿ ನಾವೆಲ್ಲ ಕೂಡ ಆ ಕೂಷ್ಮಾಂಡ ದೇವಿಯನ್ನು ಸ್ಮರಣೆಯನ್ನು ಮಾಡ್ತಾ ಪ್ರಾರ್ಥನೆಯನ್ನು ಮಾಡುವಂಥದ್ದು ಅತ್ಯಗತ್ಯ. ದುರ್ಗಾ ಸಪ್ತಶತಿಯ ಪ್ರಕಾರದಲ್ಲಿಯೂ ಕೂಡ ಕೂಷ್ಮಾಂಡ ದೇವಿಯೇ ಜಗದ ಸೃಷ್ಟಿಗೆ ಕಾರಣೀಭೂತಳಾಗ್ತಾಳೆ. ಸೌರವ್ಯೂಹದ ಗ್ರಹಗಳ ಚಲನೆ ಆಕೆಯೇ ನಿಯಂತ್ರಿಸುವಂಥದ್ದು. ಕೂಷ್ಮಾಂಡ ದೇವಿ ಇರುವ ಕಡೆ ಬೆಳಕು ಮತ್ತು ಜ್ಞಾನ ಯಾವಾಗಲೂ ಇದ್ದೇ ಇರುತ್ತೆ. ಕೂಷ್ಮಾಂಡ ದೇವಿ ತನ್ನ 7 ಕೈಗಳಲ್ಲಿ ಕಮಂಡಲ, ಧನಸ್ಸು, ಬಾಣ, ತಾವರೆ ಹೂವು, ಚಕ್ರ, ಗದೆ ಹಾಗೂ ಜಪಮಾಲೆಯನ್ನು ಹಿಡಿದಿದ್ದಾಳೆ. ಇನ್ನೊಂದು ಹಸ್ತದಲ್ಲಿ ಅಭಯ ಮುದ್ರೆ ಇದೆ. ಈ ಅಭಯ ಮುದ್ರೆಯಿಂದ ಸದಾ ಭಕ್ತರನ್ನು ಆಶೀರ್ವದಿಸ್ತಾ ಇರ್ತಾಳೆ. ಹುಲಿಯ ಮೇಲೆ ಕುಳಿತು ವ್ಯಾಘ್ರವಾಹಿನಿಯಾಗಿರುವ ಈಕೆ ಧರ್ಮದ ಪ್ರತೀಕವಾಗಿದ್ದಾಳೆ. ಈಕೆಗೆ 8 ಭುಜ ಇರೋದ್ರಿಂದ ಈಕೆಯನ್ನು ಅಷ್ಟಭುಜಾದೇವಿ ಅಂತಲೂ ಕೂಡ ಕರಿತಕ್ಕಂಥದ್ದು. ಹೀಗೆ ಸೃಷ್ಟಿ ಅಸ್ತಿತ್ವದಲ್ಲಿಲ್ಲದೇ ಇದ್ದಾಗ, ಎಲ್ಲ ಕಡೆ ಅಂಧಕಾರವೇ ತುಂಬಿದ್ದಾಗ ಆ ದುರ್ಗೆ ಕೂಷ್ಮಾಂಡ ದೇವಿಯಾಗಿ ತನ್ನ ಆ ನಗುವಿನಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸಿದ್ದು ಈ ಕೂಷ್ಮಾಂಡ ದೇವಿಯೇ.
ಸೃಷ್ಟಿಯ ಆದಿಸ್ವರೂಪಳು ಆದ್ದರಿಂದ ಈ ದೇವಿಯನ್ನೇ ಆದಿಶಕ್ತಿ ಎಂದು ಕರಿತಕ್ಕಂಥದ್ದು. ಇಂತಹ ಪವಿತ್ರವಾದ ದಿನದಂದು ನಾವು ಆ ಕೂಷ್ಮಾಂಡ ದೇವಿಯನ್ನು ಸ್ಮರಣೆಯನ್ನು ಮಾಡ್ತಾ ದುರ್ಗೆಗೆ ಮತ್ತೆ ಮತ್ತೆ ನಮಿಸುತ್ತಾ, ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೇ ಎಂಬ ಸ್ತೋತ್ರವನ್ನು ಮಾಡುತ್ತಾ ಲಲಿತಾ ಸಹಸ್ರನಾಮ ಮತ್ತು ದುರ್ಗಾ ಸಪ್ತಶತಿಯ ದೇವಿ ಮಹಾತ್ಮೆಯನ್ನು ಕೇಳುತ್ತಾ ಹಾಗೂ ಓಂ ದೇವಿ ಕೂಷ್ಮಾಂಡಾಯೇ ನಮಃ ಎಂದು ಎಷ್ಟು ಬಾರಿ ಸಾಧ್ಯವೋ ಅಷ್ಟು ಸಾರಿ ಜಪವನ್ನು ಮಾಡುತ್ತಾ, ಯಾ ದೇವಿ ಸರ್ವಭೂತೇಷು ಕೂಷ್ಮಾಂಡರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ ಎಂದು ಪ್ರಾರ್ಥನೆಯನ್ನು ಮಾಡೋಣ. ಕೂಷ್ಮಾಂಡದೇವಿ ನಿನಗೆ ಶರಣು ಶರಣು, ಕೂಷ್ಮಾಂಡದೇವಿ ನಿನಗೆ ಶರಣು ಶರಣು. ಜಗನ್ಮಾತೆಯಾದ ದುರ್ಗಾ ದುರ್ಗತಿ ನಾಶಿನಿ ಕೂಷ್ಮಾಂಡ ದೇವಿಗೆ ನಮ್ಮ ಸಾಷ್ಟಾಂಗ ಪ್ರೇಮಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ ನಾಲ್ಕನೇ ದಿನದ ಕೂಷ್ಮಾಂಡ ದೇವಿಯ ಮಹಿಮೆಯನ್ನು ಸಂಪನ್ನಗೊಳಿಸೋಣ. ಜೈ ದುರ್ಗಾ ಮಾತೆ.